ಗೃಹಲಕ್ಷ್ಮಿ ಹಣದಲ್ಲಿ ರಸ್ತೆ ಪಕ್ಕದಲ್ಲಿ ಬೆಳೆದಿರುವಂತಹ ಮುಳ್ಳು ಕಂಠಿ ಸ್ವಚ್ಛಗೊಳಿಸಿದ ರೈತ ಮಹಿಳೆ ಸವಿತಾ ನಾಗರೆಡ್ಡಿ ಕೊಪ್ಪಳದ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರಕ್ಕೆ ಬರುವ ಎರೆಹಂಜನಾಳದಿಂದ ಹಂಜನಾಳದಿಂದ ಗ್ರಾಮಕ್ಕೆ ಹೋಗುವ ಈ ರಸ್ತೆ ನಾಲ್ಕು ಕಿಲೋಮೀಟರ್ ರಸ್ತೆಯಲ್ಲಿ ಬೆಳೆದು ನಿಂತಿರುವಂತಹ ಮುಳ್ಳು ಕಂಠಿಯನ್ನ ಯಾರ ಸಹಾಯವೂ ಇಲ್ಲದೆ ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಅವರಿಗೆ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಹಣ ಎರಡು ಸಾವಿರ ರೂಪಾಯಿ ಬಂದಿರುವಂತಹ ಅವರ ಸ್ವತಃ ಹಣದಲ್ಲಿ ಈ ರಸ್ತೆಯ ಮುಳ್ಳು ಕಂಠಿಯನ್ನ ಜೆಸಿಬಿಯಿಂದ ಸ್ವಚ್ಛಗೊಳಿಸಿದ್ದಾರೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಬಂದಿರುವಂತಹ ಹಣದಲ್ಲಿ ಎಲ್ಲಿವರೆಗೆ ಆಗುತ್ತದೆ ಅಲ್ಲಿವರೆಗೂ ನಾನು ಈ ರಸ್ತೆ ಬದಿಯಲ್ಲಿ ಇರುವಂತಹ ಮುಳ್ಳು ಕಂಠಿಯನ್ನ ಜೆಸಿಪಿಯಿಂದ ಸ್ವಚ್ಛಗೊಳಿಸುತ್ತೇನೆ ಅಂತ ರೈತ ಮಹಿಳೆ ಸವಿತಾ ಗಂಡ ಉಮೇಶ್ ಅವರು ಹೇಳಿದರು ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಎಲ್ಲಾ ರಸ್ತೆ ಅಭಿವೃದ್ಧಿಯಾಗಿದೆ ಅಂತ ಸಿಎಂ ಹಾರ್ದಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿಯವರು ಮಾಧ್ಯಮದಲ್ಲಿ ಹೇಳ್ತಾರೆ ಇಲ್ಲಿ ಎರೆಹಂಜನಾಳದಿಂದ ಕೋಟು ಮಜಗಿ ಹೋಗುವ ರಸ್ತೆಗೆ ಮನವಿ ಸಲ್ಲಿಸರೂ ಕೂಡ ಈ ರಸ್ತೆ ಅಭಿವೃದ್ಧಿಪಡಿಸಿಲ್ಲ ಈ ವೇಳೆಯಲ್ಲಿ ರಾಯರೆಡ್ಡಿ ಅವರು ಈ ರಸ್ತೆ ಅಭಿವೃದ್ಧಿ ಮಾಡಿಲ್ಲ ಅನ್ನೋದಕ್ಕೆ ಎಲ್ಲಿದೆ ನೋಡಿ ಸಾಕ್ಷ್ಯ ಏನಾದರೂ ಈ ರಸ್ತೆಗೆ ಡಾಂಬರೀಕರಣ ಹಳ್ಳಕ್ಕೆ ಸೇತುವೆ ನಿರ್ಮಾಣ ಮಾಡಿಕೊಡಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರವರು ಆಗ್ರಹಿಸಿದ್ರು ಇಲ್ಲಿಯ ರಸ್ತೆ ಡಾಂಬರೀಕರಣ ಮಾಡೋಕೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ ಡಾಂಬರ ಡಾಂಬರ್ ಕಿತ್ತು ಗುಂಡಿಗಳು ಬಿದ್ದಿವೆ ರಸ್ತೆ ಪಕ್ಕದಲ್ಲಿ ಮುಳ್ಳು ಕಂಟಿಗಳು ಬೆಳೆದು ನಿಂತಿವೆ ಮುಳ್ಳು ಕಂಠಿಗಳಿಂದ ವಾಹನ ಸಂಚಾರಕ್ಕೆ ಅಡೆತಡೆ ಉಂಟಾಗುತ್ತಿದೆ ಈ ರಸ್ತೆ ದುರಸ್ತಿ ಮಾಡಬೇಕು ಅಂತ ಸಿಎಂ ಹಾರ್ದಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ರೈತ ಸಂಘದಿಂದ ಮನವಿಯನ್ನು ಸಲ್ಲಿಸಿದರೂ ಕೂಡ ಏನು ಪ್ರಯೋಜನ ಆಗದೆ ಇರುವ ಕಾರಣ ಗೃಹಲಕ್ಷ್ಮಿ ಹಣದಲ್ಲಿ ರಸ್ತೆಯಲ್ಲಿ ಬೆಳೆದು ನಿಂತಿರುವಂತ ಮುಳ್ಳು ಕಂಠಿಯನ್ನು ಸ್ವಚ್ಛಗೊಳಿಸಲು ಸವಿತಾ ಗಂಡ ಉಮೇಶ್ ನಾಗರೆಡ್ಡಿಯವರು ಮುಂದಾಗಿದ್ದಾರೆ ಗೃಹಲಕ್ಷ್ಮಿ ಹಣದಲ್ಲಿ ವೈಯಕ್ತಿಕವಾಗಿ ಕೊಳವೆ ಬಾವಿ ಅಂಗಡಿ ಬಂಗಾರ ಬೆಳೆ ಏನೆಲ್ಲಾ ತೆಗೆದುಕೊಂಡಿದ್ದಾರೆ ಸವಿತಾ ನಾಗರೆಡ್ಡಿ ಅವರು ಸಾರ್ವಜನಿಕರಿಗೆ ಒಳ್ಳೆಯದಾಗಲಿ ಅಂತ ರಸ್ತೆ ಸ್ವಚ್ಛಗೊಳಿಸಿದ್ದು ಇದೇ ಮೊದಲ ಬಾರಿಗೆ ನೋಡಬೇಕಾಗಿದೆ ಅಂತ ಈ ಕುಟುಂಬಕ್ಕೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷೆ ಅಂದಪ್ಪ ಕೋಳೂರ್ ಹಾಗೂ ರೇಣುಕಾ ಅವರು ಅಭಿನಂದನೆಯನ್ನ ಸಲ್ಲಿಸಿದ್ರು ಇದು ಸಾರ್ವಜನಿಕ ರಸ್ತೆ ನಾನು ರೈತ ಮಹಿಳೆಯಾಗಿ ಈ ದಿನಮುತ್ತ ಇಲ್ಲೇ ಓಡಾಡುವುದರಿಂದ ಪ್ರತಿಯೊಬ್ಬರು ರೈತರಿಗೆ ಇದು ಪ್ರಾಣದ ಕೈಯಲ್ಲಿ ಪ್ರಾಣ ಇಟ್ಕೊಂಡು ಅಡ್ಡಾಡುವಂತ ಇದು ಸನ್ನಿವೇಶ ಐತಿಲ್ಲೇ ಆಕ್ಸಿಡೆಂಟ್ಗಳು ಮತ್ತು ಕೂರಿಗಳು ಹೋಗ್ತಾ ಇಲ್ಲ ತಡಪಲ್ಗಳು ಮಾಲ್ಗಳು ತುಂಬ ಬರ್ತಾ ಬರಕ್ ಆಗ್ತಿಲ್ಲ ಅಹ್ ಬೆಳೆಗಳನ್ನ ಊರ ಒಯ್ಯಕ್ ಆಗ್ತಿಲ್ಲ ತುಂಬಾ ಬೆಳ್ದಿರೋದ್ರಿಂದ ಭಯಾನಿಕವಾಗಿ ಗಾಡಿಗಳು ಇದ್ರ ಬಂದ್ರೆ ಕಾಣ್ತಾ ಇಲ್ಲ ಅದರಿಗೋಸ್ಕರ ನಾನು ಪ್ರತಿಯೊಬ್ರು ಲಕ್ಷ್ಮಿ ಯೋಜನೆನ ಎತ್ತು ತಗೊಂಡು ಬೋರ್ ಹಾಕಿಸಿ ಫ್ರಿಜ್ ಏನನ್ನ ತಗೊಂಡು ಬಳಕೆ ಮಾಡಿದ್ದಾರೆ ಇವತ್ತಿನ ಕರ್ನಾಟಕ ರಾಜ್ಯದಲ್ಲಿ ಹೆಣ್ಮಕ್ಳು ನಾನು ಕೂಡ ಒಂದು ಸಾರ್ವಜನಿಕವಾಗಿ ನಾನು ಕೊಟ್ಟಂತ ಗೃಹ ಲಕ್ಷ್ಮಿ ಯೋಜನೆ ದುಡ್ಡನ್ನ ಸಾರ್ವಜನಿಕವಾಗಿ ರೈತರಿಗಾಗಿ ಇದೊಂದು ರಸ್ತೆ ಕಂಟಿ ತೆಗಿಯುವಂತ ಕಾರ್ಯಕ್ಕೆ ನಾನು ಉಪಯೋಗ ಮಾಡ್ತಾ ಇದ್ದೀನಿ ಸ್ವಂತ ಬೇರೆ ಯಾರು ಇಲ್ಲ ನಾನೇ ದುಡ್ಡನ್ನ ತಗೊಂಡು ಖರ್ಚು ಮಾಡಿ ಮಾಡ್ತಾ ಇದ್ದೀನಿ ಎಷ್ಟೇ ಮನವಿ ಇದನ್ನ ಗೋರ್ಮೆಂಟ್ ದಿಂದ ಕೆಲಸ ಮಾಡ್ತಾ ಇಲ್ಲ ಅದಕ್ಕಾಗಿ ನಾನೇ ಸ್ವಂತ ಖರ್ಚಿನಿಂದ ರೈತರಿಗಾಗಿ ಸಾರ್ವಜನಿಕ ಸಾರ್ವಜನಿಕರಿಗಾಗಿ ಈ ರಸ್ತೆಯಲ್ಲಿ ಬಂದಂತ ಮೂಲಗಳನ್ನು ತೆಗೆಸ್ತಾ ಇದ್ದೀನಿ ನನ್ ಕಡೆ ಅಮೌಂಟ್ ಎಷ್ಟು ಕೂಡಿ ಇಟ್ಟಿದೀವೋ ಗೃಹಲಕ್ಷ್ಮಿ ಅಣ್ಣನ ಅಷ್ಟು ಇದಕ್ಕೆ ಖರ್ಚು ಮಾಡ್ತಾ ಇದ್ದೀನಿ ಎಲ್ಲವರೆಗೂ ನನ್ ಕಡೆ ಆದ ಅಮೌಂಟ್ ಅವ್ರಿಗೆ ಕೊಟ್ಟಿದಾರಲ್ಲ ಅದನ್ನ ಅಲ್ಲಿವರೆಗೆ ಇದಕ್ಕೆ ಸಾರ್ವಜನಿಕವಾಗಿ ಈ ರಸ್ತೆ ಖರ್ಚು ಮಾಡ್ತಾ ಇದೀನಿ ಸವಿತಾ ಉಮೇಶ್ ನಾಗರೆಡ್ಡಿ ಮೂರು ಎರೇಂಚನಾಳ್ ಗ್ರಾಮದಲ್ಲಿ ಸವಿತಾ ಉಮೇಶ್ ನಾಗರೆಡ್ಡಿ ಅವರು ತಮ್ಮ ಗೃಹ ಲಕ್ಷ್ಮಿ ದುಡ್ಡಿನಲ್ಲಿ ಒಂದು ರೈತ ಎಲ್ಲಾ ರೈತರಿಗೂ ಸಹಾಯವಾಗ್ಲಿ ಅಂತ ಒಂದು ಕೋಟು ಚೀಟು ಎರಂಚನಾಳ್ ರೋಡ್ ಅನ್ನು ತಮ್ಮ ಗೃಹ ಲಕ್ಷ್ಮಿ ದುಡ್ಡಿನಲ್ಲಿ ರೆಡಿ ಮಾಡಿಸ್ತಾ ಇದ್ದಾರೆ ಕಂಠಿಗಳನ್ನು ಕೇಳಿಸ್ತಾ ಇದ್ದಾರೆ ಯಾವ ರೈತರಿಗೂ ತೊಂದರೆ ಆಗ್ಬಾರ್ದಂತ ಅಂತ ಮಹಿಳೆಗೆ ನಮ್ಮ ಧನ್ಯವಾದಗಳನ್ನು ಹೇಳುತ್ತೇನೆ ರೇಣುಕಾ ಗಡಾತ್ ಕಲಬುರ್ಗ ಕ್ಷೇತ್ರಕ್ಕೆ ಬರುವ ಎರ್ಯಾಂಚ ಗ್ರಾಮದಿಂದ ಕೋಟುಮಿ ಈ ರಸ್ತೆ ಕ ನಾವು ಮನವಿ ಕೊಟ್ಟಿದ್ವಿ ರಾಯ ರೆಡ್ಡಿ ಸಾಹೇಬ್ರಿಗೆ ಈ ಗಂಟೆ ಬೆಳದವು ಆಮೇಲೆ ಡಂಬರಿ ರಸ್ತೆ ಮಾಡಿಕೊಡ್ಬೇಕು ಡಂಬರಿಷ್ಟೇ ಅಲ್ಲೇ ಗುಂಡಿ ಬಿದ್ದವು ಅವನ್ ಕೇಳ್ಬೇಕು ಮತ್ತೆ ಒಂದು ಹಳಕ್ಕ ಸೇತುವೆ ನಿರ್ಮಾಣ ಮಾಡಿಕೊಡ್ಬೇಕಂತ ಹೇಳಿ ನಾವು ಮನವಿ ಕೊಟ್ವಿ ಮನವಿ ಕೊಟ್ರೂ ಅವ್ರು ಇನ್ನೂ ಅವರಿಗೆ ಎಷ್ಟು ಆರು ತಿಂಗಳಾದ್ರೂ ಡಿಸೆಂಬರ್ ನಾವು ಕೊಟ್ಟರು ಇನ್ನೂ ಏನು ಇವ್ರಿಗೆ ಏನು ಮಾಡಿಲ್ಲ ಅವ್ರು ಇವ್ರ ರಾಯರೊಡ್ಡಿ ಸಾಹೇಬ್ರು ಹೇಳಿದ್ರು ಈಗೆಲ್ಲ ಒಂದು ಮುಂದೆ ಹೇಳಿದ್ರು ನಮ್ಮ ಮೊನ್ನೆ ಕೇಳಿದ ಎಲ್ಲಿ ನಮ್ಮ ಕ್ಷೇತ್ರದ್ದು ಎಲ್ಲ ಕಡೆ ರಸ್ತೆ ಅಭಿವೃದ್ಧಿ ಅದಾವ ಎಲ್ಲ ಓಕೆ ಅದಾವ ಅಂತ ಹೇಳಿದ್ರು ಅವ್ರು ಈಗ ಈಗ ನಡವ ಈಗೆಲ್ಲ ಮನವಿ ಕೊಟ್ರು ಯಾವ ಮಾಡಿಲ್ಲ ಈ ಮೊನ್ನೆ ಇದನ್ನ ಇದ ರಸ್ತೆ ಸಲುವಾಗಿ ಒಂದು ಮಾಧ್ಯಮಕ್ಕ ಗಮನಿಸಿದ್ರು ಗಮನಿಸಿದ ಸವಿತಾ ನಾಗರೆಡ್ಡಿ ಅವರು ಈ ನೋಡಿದ್ಗಳೇನ ಇಲ್ಲ ನಾವೇ ಹೇಳಿ ಅವರು ಗೃಹಲಕ್ಷ್ಮಿ ಹಣದಲ್ಲಿ ಅವ್ರ ಸ್ವಂತ ಒಂದು ಕಂಟಿ ವ್ಯವಸ್ಥೆನ ಅವರು ಮಾಡಕೈತಾರೆ ಇವ ಇಂದು ಇವತ್ತು ಅವ್ರ್ ಮಾಡೋದಂದ್ರೆ ಅವ್ರಿಗೆ ಅಭಿನಂದಿ ಈ ಟಿವಿ ಮೂಲಕ ಅಭಿನಂದನೆ ಹೇಳ್ಬೇಕು ಯಾಕೆ ಕಾರಣ ಅಂತಂದ್ರ ಇವತ್ತಿನ ಕಾಲದಾಗ ಇವತ್ತು ಹೆಣ್ಮಕ್ಳು ಲಕ್ಷ್ಮಿ ಅಣ್ಣ ಹಣದಲ್ಲಿ ಇವತ್ತು ಒಂದು ಸ್ವಂತ ಇವತ್ತು ಬಂಗಾರ ತಗೊಂಡ್ರ ಬೆಳ್ಳಿ ತಗೊಂಡ್ರ ಆಮೇಲೆ ಸ್ವಂತ ಉಳುಮೆ ಮಾಡ್ಕೊಂಡ್ರ ಬೋರ್ ಹಾಕ್ಸ್ಯಾರ ಏನೆಲ್ಲ ಮಾಡ್ಕೊಂಡ್ರ ವೈಯಕ್ತಿಕ ಮಾಡ್ಕೊಂಡ್ರ ಸಾರ್ವಜನಿಕರಿಗೆ ಮಾಡಿದಾರೆ ಯಾರನ್ನು ನಾ ಕಂಡಿಲ್ಲ ಇವತ್ತು ಸಾರ್ವಜನಿಕರು ಇವತ್ತು ರೋಡ್ ಕಂಟಿಎಫ್ಸ ವ್ಯವಸ್ಥೆ ಮಾಡಕೈತಾರಂದ್ರ ಅವತ್ತಿಗೆ ಅವ್ರಿಗೆ ಎಷ್ಟು ಅಭಿನಂದನೆ ಹೇಳಿದ್ರು ಕಡಿಮೆ ಅಂತ ನಾವು ಹೇಳಿ ಬಯಸ್ತೀನಿ ಈ ಮೂಲಕ ಈಗ ಸದ್ಯ ಇವತ್ತು ಅದು ಸೇತುವೆ ರೆಡಿ ಮಾಡ್ಬೇಕು ಆಮೇಲೆ ಒಂದು ಏನ ರೋಡ್ ರಸ್ತೆ ಡಂಬರೀಕರಣ ಮಾಡಿ ಎಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂಡ ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡ್ವಿ